ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ಈ ದಿನ ಮಾತಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಸೊ ನಿನ್ನೆ ದಿನ ಡಿಸೆಂಬರ್ 14ನೇ ತಾರೀಕು, ಸೊ ನಮ್ಮ ಕರ್ನಾಟಕ ರಾಜ್ಯದ ಹಿರಿಯ ವಿಧಾನಸಭಾ ಸದಸ್ಯರು, ಶ್ರೀಯುತ ಗೌರವ ಕಾರ್ಯದರ್ಶಿಗಳು, ಬಾಪೂಜಿ ವಿದ್ಯಾಸಂಸ್ಥೆ ಅಧ್ಯಕ್ಷರು, ವೀರಶೈವ ಮಹಾಸಭಾ ಭಾರತ ದೇಶ, ಸೊ ಅವರಾಗಿರ್ತಕ್ಕಂಥ ಸೊ ಶ್ರೀಯುತ ಶಾಮನೂರು ಶಿವಶಂಕರಪ್ಪನವರು ಸೊ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ, ದೂರದ ಲೋಕಕ್ಕೆ ಹೋಗಿದ್ದಾರೆ. ಸೊ ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತಂದೇಳಿ ಈ ದಿನ ನಾನು ಬಂದಿದ್ದೀನಿ. ಸೊ ಏನಪ್ಪ ವಿಷಯ ಅಂದರೆ, ಇವರು 1931ರಲ್ಲಿ ಇವ್ರ ಜನ್ಮ ಆಗುತ್ತೆ. ಅಲ್ಲಿಂದ ಇವರು SLC ತನಕ, 10th SLC ತನಕ ಓದ್ತಾರೆ. ಅಲ್ಲಿ SLC ತನಕ ಓದಿ ಒಂದು ಇವರು ಒಲವು ಔದ್ಯೋಗಿಕ ಕಡೆಗೆ ಹೋಗುತ್ತೆ, ಅಂದರೆ ಮೀನ್ಸ್ ಉದ್ಯೋಗ ಕಡೆಗೆ ಹೋಗುತ್ತೆ, ಬಿಸ್ನೆಸ್ ಮಾಡ್ತಾರೆ. ಅಕ್ಕಿ ವ್ಯಾಪಾರದಿಂದ ಪ್ರಾರಂಭ ಮಾಡಿ ಒಳ್ಳೆ ವಿದ್ಯಾಸಂಸ್ಥೆ ಕಟ್ತಾರೆ. Davanagere ಒಂದು ತಾಲೂಕಾಗಿರ್ತಕ್ಕಂಥ ತಾಲೂಕನ್ನ ಮಹಾನಗರ ಪಾಲಿಕೆಯಾಗಿ ಬೆಳೆಯುವಷ್ಟು ಸೊ ಒಂದು ವಿದ್ಯಾಸಂಸ್ಥೆಗಳು ಕಟ್ತಾರೆ. ಇವರು ತಮ್ಮ 64 ವರ್ಷದ ವಯಸ್ಸಿನಲ್ಲಿ ಇವರು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅಲ್ಲಿಂದ 94 ವರ್ಷ ವಯಸ್ಸು, ಅಂದರೆ ಇವಾಗ ಅವರಿಗೆ 94 ವರ್ಷ ವಯಸ್ಸಾಗಿದೆ. ಇವತ್ತಿನ ದಿನ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಗರಸಭಾ ಸದಸ್ಯರಾಗಿ ರಾಜಕೀಯಕ್ಕೆ ಬಂದು, ಸೊ ವಿಧಾನಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಮತ್ತು 2013ರಲ್ಲಿ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನವ್ರ ಗೌರ್ಮೆಂಟ್ನಲ್ಲಿ ತೋಟಗಾರಿಕೆ ಸಚಿವರಾಗಿ ಸಹ ಇವರು ಒಂದು ಕಾರ್ಯನಿರ್ವಹಿಸಿದರು. ಇವ್ರ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ ತುಂಬಾ ಇದೆ. ಸೊ ದಣಿವರಿಯದ ದಣಿ, ದಾವಣಗೆರೆಯ ದಣಿ. ಅದೇ ರೀತಿಯಾಗಿ ಮಾತಾಡ್ತಾ ಹೋದರೆ ಇವರು ಕೊಡಗೈ ದಾನಿ, ಅದೇ ರೀತಿಯಾಗಿ ಶಿಕ್ಷಣ ಕ್ರಾಂತಿಯ ಪಿತಾಮಹ, Davanagere ಶಿಕ್ಷಣ ಕಾಶಿ ಅಂತಲೇ ಕರೀತಾರೆ. ಅಂಥ ಶಿಕ್ಷಣ ಕಾಶಿಯಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಪಿತಾಮಹ ಅಂತಂದೇಳಿ ಇವ್ರನ್ನ ಕರಿಬೋದು. ಅಂತಂಥ ಒಳ್ಳೊಳ್ಳೆ ಕಾರ್ಯಗಳನ್ನ ಮತ್ತು ಕೆಲಸಗಳನ್ನ ಮಾಡಿ ದಾವಣಗೆರೆಯನ್ನು ಇಡೀ ಕರ್ನಾಟಕದಲ್ಲಿ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತಂದೇಳಿ ನಾವು ಕರಿತೀವಿ. ಅಂಥ ಕರ್ನಾಟಕದ ಮ್ಯಾಂಚೆಸ್ಟರ್ ಆಗಿ ಬೆಳೆಯೋಕ್ಕೆ ಇವ್ರ ಪಾತ್ರ ತುಂಬ ಇದೆ. ಅಂಥ ಒಂದು ಒಳ್ಳೆಯ ಉನ್ನತ ವ್ಯಕ್ತಿ, ಹಿರಿಯರು, ಭಾರತ ದೇಶದ ಅತಿ ಹಿರಿಯ ವಿಧಾನಸಭಾ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಶಾಮನೂರು ಶಿವಶಂಕರಪ್ಪನವರು ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಆತ್ಮಕ್ಕೆ ಶಾಂತಿ ಕೋರ್ತಾ ದೇವರು ಒಳ್ಳೆಯ ಶಾಂತಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.